ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ಎರಡು ದಿನಗಳ ಹಿಂದೆ ಆದಂಥ ಒಂದು ವಿಮಾನ ಅಪಘಾತ ಇದೆಯಲ್ಲ, ವಿಮಾನ ಅಪಘಾತದಲ್ಲಿ ಸರಿಸುಮಾರು ಮೂರ್ನೂರಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ರು. ಏರ್ ಇಂಡಿಯಾ ವಿಮಾನ ಸರಿಸುಮಾರು ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ಅಹಮದಾಬಾದ್ನ ಮೇಘಾನಿ ನಗರದ ಬಳಿ ಸ್ಫೋಟಗೊಂಡು ಅಥವಾ ಕ್ರ್ಯಾಶ್ ಆಗಿ ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರು ಪ್ರಾಣವನ್ನು ಕಳ್ಕೊಂಡಿದ್ರು. ಆ ದುರ್ಘಟನೆ ಮಾಸುವ ಮುನ್ನವೇ ಇದೀಗ ಇವತ್ತು ಮುಂಜಾನೆ ಕೂಡ ಉತ್ತರಾಖಂಡದಲ್ಲಿ ಒಂದು ಹೆಲಿಕಾಪ್ಟರ್ ಪತನವಾಗಿದೆ. ಹಾಗಾದ್ರೆ ಹೆಲಿಕಾಪ್ಟರ್ ಪತನದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು, ಆ ಹೆಲಿಕಾಪ್ಟರ್ ಎಲ್ಲಿಗೆ ಹೋಗ್ತಾ ಇತ್ತು, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ ಜೂನ್ ಹನ್ನೆರಡರಂದ್ರೆ ಕೇವಲ ನಾಲ್ಕು ದಿನದ ಹಿಂದೆ ಅಹಮದಾಬಾದ್ನ ಮೇಘಾನಿ ನಗರದ ಬಳಿ ವಿಮಾನ ಟೇಕಪ್ ಆಗ್ತಾ ಇದ್ದಂತೆ ಟೇಕಪ್ ಆಗ್ತಾ ಇದ್ದಂತೆ ಕೇವಲ ಐವತ್ತೊಂಬತ್ತು ಸೆಕೆಂಡ್ಗಳ ಅಂತರದಲ್ಲಿ ಸರಿಸುಮಾರು ಆರುನೂರು ಅಡಿ ಫ್ಲೈ ಮಾಡ್ತಿದ್ದಂಥ ವಿಮಾನ, ಏರ್ ಇಂಡಿಯಾ ವಿಮಾನ, ಸರಿಸುಮಾರು ದೊಡ್ಡ ವಿಮಾನ, ಅಂದ್ರೆ ಪ್ಯಾಸೆಂಜರ್ ವಿಮಾನ ಅಂತಾರಲ್ಲ, ಆ ವಿಮಾನ ಸರಿಸುಮಾರು ಇನ್ನೂರ ನಲವತ್ತೆರಡು ಜನರನ್ನ ಕ್ಯಾರಿ ಮಾಡ್ತಾ ಇತ್ತು. ಇನ್ನೂರ ಮೂವತ್ತು ಜನ ಪ್ಯಾಸೆಂಜರ್ಸ್ ಇದ್ರು, ಇಬ್ಬರು ಪೈಲಟ್ಗಳಿದ್ರು ಮತ್ತು ಹತ್ತು ಜನ ಹತ್ತು ಜನ ವಿಮಾನ ಸಿಬ್ಬಂದಿಗಳಿದ್ರು. ಆ ಇನ್ನೂರ ನಲವತ್ತೆರಡು ಜನರಲ್ಲಿ ಬರೋಬ್ಬರಿ ಇನ್ನೂರ ನಲವತ್ತೊಂದು ಜನ ಪ್ರಾಣವನ್ನು ಕಳ್ಕೊತಾರೆ. ಜೊತೆಗೆ ಯಾವಾಗ ವಿಮಾನ ಒಂದು ಹಾಸ್ಟೆಲ್ ಮೇಲೆ ಕ್ರ್ಯಾಶ್ ಆಗುತ್ತಲ್ಲ, ಆ ಹಾಸ್ಟೆಲ್ನಲ್ಲಿ ಇದ್ದಂಥ ಸರಿಸುಮಾರು ಐವತ್ತಕ್ಕೂ ಹೆಚ್ಚು ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪುತ್ತಾರೆ. ಹೀಗಾಗಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ ಹೆಚ್ಚಾಗ್ತಾನೆ ಇದೆ. ಯಾಕಂದ್ರೆ ವಿಮಾನದ ಘಟನೆ ಎಷ್ಟು ಘೋರವಾಗಿತ್ತಂದ್ರೆ ವಿಮಾನ ಫ್ಲೈಟ್ ಆದ ಕ್ಷ ತಕ್ಷಣ ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಲೀಟರ್ಗಳಷ್ಟು ಆ ಪೆಟ್ರೋಲ್ ಉರಿದು ಸರಿಸುಮಾರು ಒಂದು ಸಾವಿರ ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಇತ್ತಂದ್ರೆ ಪ್ರತಿಯೊಬ್ಬರ ಬಾಡಿಯ ಒಂದು ಎಲುಬು ಕೂಡ ಸಿಗ್ಲಿಕ್ಕಿಲ್ಲ ಅಂತ ಒಂದು ದುರ್ಘಟನೆ ಆಗಿತ್ತು. ಹಾಗಾಗಿ ಬಹುತೇಕ ಬಹುತೇಕ ಜನರ ಗುರುತು ಕೂಡ ಪತ್ತೆಯಾಗಿಲ್ಲ. ಕೇವಲ ಐದಾರು ಜನರ ಗುರುತು ಪತ್ತೆಯಾಗಿ ಅವರ ಶವಗಳನ್ನ ಅವರ ಸಂಬಂಧಿಕರಿಗೆ ಕಳಿಸಿಕೊಡಲಾಗಿತ್ತು. ಇಂತಹ ದುರ್ಘಟನೆ ಮಾಸುವ ಮುನ್ನವೇ ಇದೀಗ ದೊಡ್ಡದಾದಂಥ ಅಂಥದ್ದೇ ದೊಡ್ಡದಾದಂಥ ಒಂದು ದುರ್ಘಟನೆ ಉತ್ತರಾಖಂಡ್ನ ಆ ಗೌರಿಕುಂಡ್ ಬಳಿ ನಡೆದ. ಇವತ್ತು ಬೆಳಿಗ್ಗೆ ಕೇದಾರನಾಥ ದೇವಸ್ಥಾನಕ್ಕೆ ಹೋಗ್ತಾ ಇರುವಂತ ಅಥವಾ ಕ್ಯಾರಿ ಮಾಡ್ತಾ ಅವರನ್ನ ತಗೊಂಡ್ಕೊಂಡು ಹೋಗ್ತಾ ಇರುವಂತಹ ಹೆಲಿಕಾಪ್ಟರ್ ಅಂದ್ರೆ ಆರ್ ಎನ್ ಏವಿಯೇಷನ್ ಪ್ರೈವೇಟ್ ಲಿಮಿಟೆಡ್ಗೆ ಸೇರಿದಂತ ಒಂದು ಹೆಲಿಕಾಪ್ಟರ್ ಇವತ್ತು ಬೆಳಿಗ್ಗೆ ಸಡನ್ ಎನ್ವೈರ್ಮೆಂಟ್ ಚೇಂಜ್ ಚೇಂಜ್ ಆದ ಕಾರಣ ಬೆಳಿಗ್ಗೆ ಐದು ಇಪ್ಪತ್ತರ ಸುಮಾರಿಗೆ ಆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗುತ್ತೆ. ಗೌರಿಕುಂಡದ ಬಳಿ ಅಂದ್ರೆ ಗುಪ್ತ ಕಾಶಿಯಿಂದ ಕೇದಾರನಾಥ್ಗೆ ಹೋಗುವ ಮಾರ್ಗದಲ್ಲಿ ಸುಮಾರು ಏಳು ಕಿಲೋಮೀಟರ್ ಆ ಹೆಲಿಕಾಪ್ಟರ್ ಸಾಗುವ ಪಯಣದಲ್ಲಿ ಮಿಡ್ಲಲ್ಲಿ ಆ ಹವಾಮಾನ ವೈಪರೀತ್ಯದಿಂದ ಅಲ್ಲಿ ಆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗುತ್ತೆ. ಆ ಕ್ರ್ಯಾಶ್ ನಲ್ಲಿ ವಿಮಾನ ಪೈಲಟ್ ಕೂಡ ಸಾವನ್ನಪ್ಪುತ್ತಾರೆ ಮತ್ತು ಆರು ಜನ ಭಕ್ತಾದಿಗಳು ಕೂಡ ಸಾವನ್ನಪ್ಪುತ್ತಾರೆ. ಆ ಆರು ಜನರು ಕೂಡ ಸರಿಸುಮಾರು ದೊಡ್ಡವರು ಇರ್ತಾರೆ, ವಯೋಸಹಜವಾಗಿ ವೃದ್ಧರು ಇರ್ತಾರೆ. ಜೊತೆಗೆ ಒಂದು ಹುಡುಗ ಕೂಡ, ಆರು ವರ್ಷದ ಹುಡುಗ ಕೂಡ ಅಥವಾ ಒಂದು ಮಗು ಕೂಡ ಸಾವನ್ನಪ್ಪುತ್ತಾರೆ. ಹೀಗಾಗಿ ಒಂದು ದುರ್ಘಟನೆ ಮಾಸುವ ಮುನ್ನವೇ ಕೂಡ ಇವತ್ತು ಬೆಳಿಗ್ಗೆ ಐದು ಇಪ್ಪತ್ತರ ಸುಮಾರಿಗೆ ಕೇದಾರ್ನಾಥ್ ಬಳಿ ಅಂದ್ರೆ ಗುಪ್ತ ಕಾಶಿಯಿಂದ ಕೇದಾರ್ನಾಥ್ಗೆ ಹೋಗುವ ಮಾರ್ಗದ ಮಧ್ಯೆ ಬರುವಂತಹ ಗೌರಿಕುಂಡ್ ಬಳಿ ಇವತ್ತು ಒಂದು ದೊಡ್ಡದಾದಂಥ ದುರ್ಘಟನೆ ನಡೆದಿದೆ. ಆ ದುರ್ಘಟನೆಯಲ್ಲಿ ಆ ಆ ಹೆಲಿಕಾಪ್ಟರ್ನಲ್ಲಿ ಇದ್ದಂಥ ಏಳು ಜನರು ಕೂಡ ಸಾವನ್ನಪ್ಪಿರುವ ಬಗ್ಗೆ ಇದೀಗ ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇದೆ. ನೋಡಿ, ಆ ಕೇದಾರನಾಥ ದೇವಸ್ಥಾನಕ್ಕೆ ಜನರು ಅಥವಾ ಭಕ್ತಾದಿಗಳು ಹೋಗ್ತಾನೆ ಇರ್ತಾರೆ, ಅಲ್ಲಿ ದೊಡ್ಡದಾದ ಕಣಿವೆಗಳಿರುತ್ತೆ. ಹಾಗಾಗಿ ಆ ಸ್ವಲ್ಪ ನಡಿಲಿಕ್ಕೆ ಆಗದಿದ್ದಂಥವ್ರು ಅಥವಾ ಸ್ವಲ್ಪ ಬೇಗ ಹೋಗಬೇಕು ಅನ್ನುವ ಸ್ಥಿತಿವಂತರು ಕೂಡ ಹೆಲಿಕಾಪ್ಟರ್ನ ಯೂಸ್ ಮಾಡ್ತಾರೆ. ಆ ಹಂತದಲ್ಲಿ ಆದಂತಹ ದುರ್ಘಟನೆ ಈಗ ಹೆಲಿಕಾಪ್ಟರ್ ಪತನವಾಗಿ ಆ ಹೆಲಿಕಾಪ್ಟರ್ನಲ್ಲಿದ್ದಂತಹ ವಿಮಾನ ಸಿಬ್ಬಂದಿ ಸೇರಿ ಏಳು ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಒಂದ್ ಕಡೆ ಅಹಮದಾಬಾದ್ನಲ್ಲಿ ನಡೆದಂತಹ ದುರ್ಘಟನೆ ಮಾಸುವ ಮುನ್ನವೇ, ಅವರ ಶವಗಳ ಗುರುತನ್ನ ಪತ್ತೆ ಹಚ್ಚುವ ಮುನ್ನವೇ ಇವತ್ತು ಕಣಿವೆಯ ಪ್ರದೇಶದಲ್ಲಿ, ಗೌರಿಕುಂಡ್ ಎನ್ನುವಂತಹ ಒಂದು ಕಣಿವೆಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನವಾಗಿ ಏಳು ಜನ ಹೆಲಿಕಾಪ್ಟರ್ನಲ್ಲಿ ಇದ್ದಂಥ ಏಳು ಜನರು ಕೂಡ ಸಾವನ್ನಪ್ಪಿರುವ ಬಗ್ಗೆ ಇದೀಗ ಸ್ಪಷ್ಟ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಒಂದ್ ಕಡೆ ದೊಡ್ಡ ದೊಡ್ಡ ದುರ್ಘಟನೆಗಳು ಅಂದ್ರೆ ಪೆಹಲ್ಗಾಮ್ ದಾಳಿ ಆಯಿತು, ಅದಾದ ನಂತರ ಅಲ್ಲಿ ಕೂಡ ಇಪ್ಪತ್ತಾರು ಜನರ ಸಾವನ್ನಪ್ಪಿದ್ರು. ಅದಾದ ನಂತರ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಆರ್ ಸಿ ಬಿಯ ಒಂದು ಸಮಾರಂಭವನ್ನು ಕಣ್ತುಂಬಿಸ್ಕೊಳ್ಬೇಕು, ಆರ್ ಸಿ ಬಿ ಆಟಗಾರರನ್ನ ನೋಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅಲ್ಲಿ ಕಾಲ್ತುಳಿತವಾಗುತ್ತೆ. ಅಲ್ಲಿ ಸುರು ಅಲ್ಲಿ ಸುಮಾರು ಲಕ್ಷ ಲಕ್ಷ ಆರ್ ಸಿ ಬಿ ಫ್ಯಾನ್ಸ್ಗಳು ನೆರೆದಿರ್ತಾರೆ. ಅಲ್ಲೂ ಕೂಡ ಒಂದು ಕಾಲ್ತುಳಿತವಾಗಿ ಹನ್ನೊಂದು ಜನರು, ಹನ್ನೊಂದು ಅಮಾಯಕ ಯಂಗ್ಸ್ಟರ್ಸ್ಗಳು ಅಲ್ಲಿ ಬಲಿಯಾಗ್ತಾರೆ. ಅದಾದ ನಂತರ ಮೊನ್ನೆ ಆದಂಥ ಅಹಮದಾಬಾದ್ನ ಫ್ಲೈಟ್ ಕ್ರ್ಯಾಶ್ನಲ್ಲೂ ಕೂಡ ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನು ಕಳ್ಕೊತಾರೆ. ಜೊತೆಗೆ ಆ ದುರಂತ ಎಷ್ಟು ಘೋರವಾಗಿತ್ತಂದ್ರೆ ಇಲ್ಲಿಯ ತನಕ ಸರಿಸುಮಾರು ಇನ್ನೂರ ಎಪ್ಪತ್ತೈದು ಶವಗಳ ಗುರುತು ಕೂಡ ಪತ್ತೆ ಹಚ್ಚಲಿಕ್ಕಾಗಲ್ಲ. ಅದು ಮುಖ್ಯವಾಗಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಆದಂಥ ವಿಜಯ್ ರೂಪಾಣಿಯವರ ಶವದ ಗುರುತು ಕೂಡ ಪತ್ತೆ ಆಗಿಲ್ಲ ಅಂದ್ರೆ ಆ ದುರಂತ ಎಷ್ಟು ದೊಡ್ಡದಾಗಿತ್ತು ಅಥವಾ ಘೋರವಾಗಿತ್ತು ಅಥವಾ ಎಷ್ಟು ಎಕ್ಸ್ಪ್ಲೋಸಿವ್ ಆಗಿತ್ತು ಎನ್ನುವುದು ಕೂಡ ನಮಗೆ ಗಮನಕ್ಕೆ ಬರುತ್ತೆ. ಅದು ಆ ಆ ಕಹಿ ಘಟನೆ ಮಾಸು ಮುನ್ನವೇ ಇವತ್ತು ಉತ್ತರಾಖಂಡ್ನ ಗೌರಿಕುಂಡದ ಬಳಿ ಈ ದುರ್ಘಟನೆ ಆಗಿದ್ದು ಇದೀಗ ಅನೇಕ ಊಹಾಪೋಹಗಳಿಗೆ, ಇದು ಅನೇಕ ಸಂಶಯಗಳಿಗೆ ಅಥವಾ ಅನೇಕ ನಮ್ಮ ವಿಮಾನದ ಏವಿಯೇಷನ್ ಟೆಕ್ನಿಕ್ಸ್ ಬಗ್ಗೆ ದೊಡ್ಡದಾದಂಥ ಕುತೂಹಲ ಅಥವಾ ದೊಡ್ಡದಾದ ಸಂಶಯ ಮೂಡುವಂತೆ ಮಾಡಿದೆ. ಏನೇ ಆಗಲಿ, ಉತ್ತರಾಖಂಡದಲ್ಲಿ ಸಡನ್ ಆಗಿ ಹತ್ತು ನಿಮಿಷಕ್ಕೆ ಹೆವಿ ರೈನ್ಫಾಲ್ ಆಗುತ್ತೆ, ಹತ್ತು ನಿಮಿಷಕ್ಕೆ ಮೇಘಸ್ಫೋಟವಾಗುತ್ತೆ ಮತ್ತು ಹತ್ತು ನಿಮಿಷಕ್ಕೆ ಭಾರಿ ಬಿಸಿಲು ಬರುತ್ತೆ. ಹಾಗಾಗಿ ಅಲ್ಲಿ ಹೆಲಿಕಾಪ್ಟರ್ಗಳು ಚಲಿಸುವಾಗ, ಹೆಲಿಕಾಪ್ಟರ್ಗಳು ಫ್ಲೈ ಆಗುವಾಗ ಎಕ್ಸ್ಪರ್ಟ್ ಪೈಲಟ್ಗಳು ಬೇಕಾಗುತ್ತೆ ಮತ್ತು ಅದನ್ನ ಭೇದಿಸುವಂತ ಅಥವಾ ಎಕ್ಸ್ಪರ್ಟ್ ಎಕ್ಸ್ಪೀರಿಯನ್ಸ್ ಪೈಲಟ್ಗಳು ಬೇಕಾಗುತ್ತೆ. ಆದರೆ ಆರ್ ಎನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಯಾವ ಪೈಲಟ್ ಹೋಗಿದ್ರು ಅಥವಾ ಯಾವ ಸುಸಜ್ಜಿತವಾದ ಟೆಕ್ನಿಕಲ್ ಅಥವಾ ಟೆಕ್ನಾಲಜಿ ಹೊಂದಿದಂತಹ ಹೆಲಿಕಾಪ್ಟರ್ ಹಾರಿತ್ತು ಎನ್ನುವುದು ಕೂಡ ಇದೀಗ ತನಿಖೆಯಿಂದ ಸಾಬೀತಾಗಬೇಕಾದ. ಏನೇ ಆಗಲಿ, ಇಂತಹ ದುರಂತಗಳು ಮತ್ತೆ ಮರುಕಳಿಸಬಾರ್ದು. ಇದು ಭಾರತಕ್ಕೆ ಮತ್ತು ನಮ್ಮ ಏವಿಯೇಷನ್ ಇಂಡಸ್ಟ್ರಿಗೆ ಮತ್ತು ಸಚಿವಾಲಯಕ್ಕೆ ದೊಡ್ಡ ಕಳಂಕ ಅಂತ ಹೇಳ್ಬೋದು. ಇನ್ನು ಮುಂದೆ ಇಂಥ ಘಟನೆಗಳು ಆಗದಿರಲಿ ಅನ್ನೋದು ಕೂಡ ನಮ್ಮ ಕಳಕಳಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.